ಸರ್ಕಾರಿ ಭೂಮಿಯನ್ನು ಕೂಡ ಒಳಗಾಗ್ತಾ ಇದ್ದಾರೆ, ನುಂಗಿ ಹಾಕ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಹಿಂದೆ ತಹಶೀಲ್ದಾರರ ಸಮ್ಮುಖದಲ್ಲಿ ಸಭೆ ನಡೆದಿತ್ತು. ಸಭೆ ನಡೆದಾಗ ಅವ್ರು ಏನ್ ಹೇಳಿದ್ರು ನಮ್ಗೆ, ನೀವು ಸರ್ಕಾರಿ ಜಾಗ ಮಣ್ಣು ಹಾಕಿದ್ದು ದೊಡ್ಡ ವಿಚಾರ ಅಲ್ಲ, ಅವರು ಬೇಲಿ ಹಾಕಿದ್ದಾರೆ ಅಂತ ಹೇಳಿ ನಾವು ಈಗಲೇ ಅದನ್ನ ಏನು ಅದಕ್ಕೆ ಆಕ್ಷನ್ ತಗೋತೀವಿ ಅಂತ ಹೇಳಿ. ಇವರೇನು ಕಣ್ಣು ಕಾಣ್ತಾ ಇಲ್ವಾ? ಅಂಬ್ಲಮೊಗರು ಗ್ರಾಮದಲ್ಲಿ ಸರ್ಕಾರಿ ಭೂಮಿಯನ್ನ ಒಳಗಾಕಿ ಅದನ್ನ ಕಬ್ಜಾ ಮಾಡಿ ಇವತ್ತು ಏನು ಬೇಲಿಗಳನ್ನ ಹಾಕಿದಾರಲ್ಲ, ಏನ್ ಮಾಡಿದ್ರು ತಾಲೂಕಾಡಳಿತ, ತಹಶೀಲ್ದಾರ್ ಏನ್ ಮಾಡಿದ್ರು, ಜಿಲ್ಲಾಡಳಿತ ಏನು ಮಾಡಿದ್ರು? ಈ ರೀತಿಯಾಗಿ ಹಾಡು ಹಗಲಲ್ಲಿ ಸರ್ಕಾರಿ ಭೂಮಿಯನ್ನ ನುಂಗಿ ಹಾಕಿರ್ತಕ್ಕಂಥ ದಾಖಲೆ ನಾವು ತೋರಿಸ್ತೀವಿ, ನಾವು ತೋರಿಸ್ತೇವೆ. ಇದರ ಬಗ್ಗೆ ಆಗ್ಬೇಕು. ಒಂದು, ಅಲ್ಲಿನ ರೈತರಿಗೆ ಅಲ್ಲಿನ ಕೃಷಿ ಭೂಮಿ, ಆ ಕೃಷಿ ಭೂಮಿಯನ್ನು ಹೊಂದಿರತಕ್ಕಂಥ ರೈತರಿಗೆ, ಅಲ್ಲಿನ ಜನರಿಗೆ ಅನ್ಯಾಯ ಆಗಿದೆ. ಅವರು ಭೂಮಿಯನ್ನ ಕಳ್ಕೊಂಡಿದ್ದಾರೆ. ಇವಾಗ ಸರ್ಕಾರಿ ಭೂಮಿಯನ್ನು ನುಂಗಿ ಹಾಕಿದ್ದಾರೆ. ಮಾತ್ರ ಅಲ್ಲ, ಈ ಅಂಬ್ಲಮೊಗರು ಪಂಚಾಯತ್ನಿಂದ ನಮ್ಮೆಲ್ಲರ ತೆರಿಗೆಯ ಹಣ, ಸರ್ಕಾರದ ಹಣ ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣ, ಆ ತೆರಿಗೆ ಹಣವನ್ನ ಖರ್ಚು ಮಾಡಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಯ ಒಂದು ಪ್ರಮುಖ ರಸ್ತೆಯನ್ನು ಇವತ್ತು ಬಂದ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವ್ರು ಹೇಳುವಾಗ ನಾವು ಅದಕ್ಕೆ ಬದಲಿ ರಸ್ತೆಯನ್ನ ಮಾಡಿದೀವಿ ಅಂತ ಹೇಳ್ತಾ ಹೇಳ್ತಾ ಇದ್ದಾರೆ. ನಾನು ಕೇಳೋದು, ನೀವು ಬದಲಿ ರಸ್ತೆ ಅಂತ ಹೇಳಿ ಯಾರನ್ನ ಕೇಳಿ ಮಾಡಿದ್ರಿ?
ಫುಲ್ ವಿಡಿಯೋ ಕಟ್ಟು ಕಟ್ಟಾಕಣ.
ಯಾರನ್ನ ಕೇಳಿ ಮಾಡಿದ್ರಿ? ಪಂಚಾಯತಿಗೆ ಗೊತ್ತೇ ಇಲ್ಲ, ಮತ್ತೊಂದು ಮೇಲ್ ಮೇಲ್ನ ಇಲಾಖೆ ಗೊತ್ತೇ ಇಲ್ಲ. ನೀವು ನಿಮ್ಮಷ್ಟಕ್ಕೆ ಸರ್ಕಾರದ ಒಂದು ರಸ್ತೆ, ಜನ ನಡೆದಾಡ್ತಕ್ಕಂತ ಪ್ರಮುಖ ರಸ್ತೆಯನ್ನ ನೀವು ಬಂದ್ ಮಾಡಿದ್ದೀರಿ. ಇವತ್ತು ಜನ ಅನುಭವಿಸ್ತಾ ಇದ್ದಾರೆ. ಅದರಿಂದ ಏನಾಗಿದೆ ಎನ್ನುವ ಬಗ್ಗೆ ಈಗೆಲ್ಲ ಗೊತ್ತಾಗಿದೆ ಅವರಿಗೆ. ಮಾತ್ರ ಅಲ್ಲ, ನಿಮ್ಮ ಕೋಟೆಯನ್ನ ಕಟ್ಟಿದ್ದೀರಿ, ಭಾರಿ ದೊಡ್ಡ ರೀತಿಯ ಕೋಟೆ ಕಟ್ಟಿದ್ದೀರಿ. ಆದ್ರ ಆ ಕಡೆ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಜನರದು, ಒಳಗಡೆ ಇರ್ತಕ್ಕಂಥ ಜನರ ಪರಿಸ್ಥಿತಿಯನ್ನು ನೋಡಿ. ಮುನ್ನೂರು ಗ್ರಾಮ, ಬೆಲ್ಮ ಗ್ರಾಮ, ಸಾರಿ ಅಂಬ್ಲಮೊಗರು ಗ್ರಾಮ, ಬೆಲ್ಮ ಗ್ರಾಮ, ಇದೊಂದು ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಗ್ರಾಮಗಳು. ಇವತ್ತೇನಾಗಿದೆ? ಅಂಬ್ಲಮೊಗೇರ್ನಿಂದ ಮುನ್ನೂರಿಗೆ ಹೋಗುವ ಪ್ರಮುಖ ರಸ್ತೆ ಬಂದಾಗಿದೆ, ಕಂಡಿಲ ರಸ್ತೆ ಬಂದಾಗಿದೆ. ಜನರಿಗೆ ಈ ಕಡೆಯಿಂದ ಆ ಕಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ವೃದ್ಧರಿಗೆ, ಮಹಿಳೆಯರಿಗೆ, ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಇದನ್ನು ನಾವು ಕೇಳ್ತಾ ಕೇಳ್ಕೊಂಡು ಬರ್ತಾ ಇದ್ದೇವೆ. ಎಷ್ಟು ವರ್ಷದಿಂದ ನಾವು ಈ ಬಗ್ಗೆ.